ಮಂದಿ ನಿಮ್ಮನ್ನ ಕಾಪಿ ಮಾಡಕ್ ಚಾಲೂ ಮಾಡಿದ್ಮ್ಯಾಗ ನೀವು ಬೆಳ್ಯಾಕ ಚಾಲೂ ಮಾಡ್ತೀರಿ. ಮತ್ತ ಆ ಥರ ಬರೀ 10% ಒರಿಜಿನಲ್ ಅದಾರ, ಉಳ್ಕಿದವ್ರ ಬರೀ ಕಾಪಿ ಮಾಡ್ತಾರ. ಮತ್ತ ಸ್ವಲ್ಪ ದಿವ್ಸದಾಗ ಕಾಪಿ ಮಾಡೋರು ಗಪ್ಪಾಗಿ ಬಿಡ್ತಾರ. ಆಮೇಲೆ ಬರೀ ಒರಿಜಿನಲ್ ಅಷ್ಟೇ ಉಳಿತದ. ಆದ್ರೆ ಒರಿಜಿನಲ್ ಒರಿಜಿನಲ್ ಆಗಿ ಉಳ್ಯಾಕ ಕಾಪಿ ಮಾಡೋರ್ದ ದೊಡ್ಡ ಕೈ ಇರ್ತದ. ನಿಮಗ ನಿಮ್ಮ ಐಡೆಂಟಿಟಿ ತೋರಿಸ್ಬೇಕಂದ್ರ ಮಾರ್ಕೆಟ್ದಾಗ ಯಾರೂ ಮಾಡಿಲ್ಲ ಅಂಥದ್ ಮಾಡಿ ತೋರಿಸ್ಬೇಕು. ಅದ ಹೊಸದಿರ್ತದ ಮತ್ತು 90% ಅದನ್ನ ಕಾಪಿ ಮಾಡ್ತಾರ. ಮಂದಿಗೆ ಏನು ಬೇಕ ಅದನ್ನ ತಗೊಂಡು ಬರ್ರಿ. ಮಂದಿ ಅದನ್ನ ನೋಡಾಕ ಇಂಟ್ರೆಸ್ಟ್ ಪಡ್ಬೇಕು ಮತ್ತು ಅದ್ರಾಗ ಮುಳುಗಾಕ ಸಾಧ್ಯ ಆಗ್ಬೇಕು. ಅವಾಗ ನೀವು ಎಷ್ಟು ಮ್ಯಾಲೆ ಹೋಗ್ತೀರಿ ಅನ್ನೋದ ನಿಮಗ್ ಗೊತ್ತಾಗಂಗಿಲ್ಲ. ನೀವು ಮತ್ತೊಬ್ರ ಹಂಗ ಆಗ್ಬೇಕಂದ್ರ ನಿಮ್ಮ ಮನಸ್ಸ ಅದನ್ನ ವಿಚಾರ ಮಾಡ್ತದೆ ಮತ್ತು ನೀವು ಹಂಗಾಗ್ತೀರಿ. ಆದ್ರ ನೀವು ಏನ್ರ ಹೊಸಾದ ಕ್ರಿಯೇಟ್ ಮಾಡ್ಬೇಕ ಅಂತ ವಿಚಾರ ಮಾಡಕತ್ರ ನಿಮ್ಮ ಮನಸ್ಸು ಸಹಿತ ಅದನ್ನ ವಿಚಾರ ಮಾಡ್ತದ. ವಿಚಾರ ಮಾಡಕ್ರೆ ಚಾಲು ಮಾಡ್ರಿ.